ಒಂದು ಸಂಜೆ ಗುರುಗಳು ಹಾಗೂ ಶಿಷ್ಯ ಜೊತೆಗೂಡಿ ಕಾಡಿನಲ್ಲಿ ಮತ್ತೊಂದು ಹಳ್ಳಿಗೆ ಪ್ರಯಾಣ ಮಾಡ್ತಿದ್ದರು. ಗುರುಗಳ ಭುಜದಲ್ಲಿ ಒಂದು ಚೀಲ, ಅದನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಂಡಿದ್ರು. ಪದೇ ಪದೇ ಕತ್ತಲಾಗ್ತಿದೆ, ಕಾಡಿನ ಪ್ರಾಣಿಗಳು ಬರಬಹುದು, ಊರು ಮತ್ತು ಎಷ್ಟೊತ್ತಾಗಬಹುದು ಅನ್ನುವ ಕಾತರದ ಪ್ರಶ್ನೆಯನ್ನು ಶಿಷ್ಯನಿಗೆ ಕೇಳ್ತಾ ಇದ್ದರು. ಶಿಷ್ಯನಿಗೆ ಆಶ್ಚರ್ಯ, ಗುರುಗಳ ಈ ಸ್ವಭಾವ ಎಂದೂ ನೋಡಿಲ್ಲ. ಸನ್ಯಾಸಿಗಳು, ಯೋಗಿಗಳು, ಯಾವ ಭಯ? ಈ ಥರದ ಪ್ರಶ್ನೆ ಈ ದಿನ ಗುರುಗಳು ಏನಕ್ಕೆ ಮಾಡ್ತಿದ್ದಾರೆ? ಜೊತೆಗೆ ಕೈ ಚೀಲವನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಂಡಿದ್ದಾರೆ. ಇದೇ ರೀತಿ 2-3 ಬಾರಿ ಘಟನೆ ಆಯಿತು. ಕತ್ತಲಾಗ್ತಿದೆ. ಅಲ್ಲಿ ಒಂದು ಬಾವಿಯ ಹತ್ತಿರ ನೀರು ಕುಡಿಲಿಕ್ಕೆ ಇಬ್ಬರು ನಿಂತರು. ಆ ಕ್ಷಣದಲ್ಲಿ ಚೀಲವನ್ನು ಶಿಷ್ಯನಿಗೆ ಗುರುಗಳು ನೀಡಿದರು. ಶಿಷ್ಯ ಆ ಕ್ಷಣದಲ್ಲಿ ಈ ಚೀಲದಲ್ಲಿ ಏನಿರಬಹುದು, ಇಷ್ಟು ಕಾತರದ ಪ್ರಶ್ನೆ, ಭಯ, ಇದಕ್ಕೆ ಕಾರಣ ಏನು ಅಂತ ಹೇಳಿ ತೆಗೆದು ನೋಡ್ತಾನೆ. ಆ ಚೀಲದಲ್ಲಿ 2 ಚಿನ್ನದ ಗಟ್ಟಿಗಳು ಇವೆಯಂತೆ. ಆಗ ಅರ್ಥ ಆಯಿತು ಭಯಕ್ಕೆ, ಪ್ರಶ್ನೆಗೆ ಕಾರಣ ಏನು ಅಂತ ಹೇಳಿ. ಆತ ಅದನ್ನು ಎಸೆದೇ ಬಿಟ್ಟ. ಆ ಜಾಗದಲ್ಲಿ ಸಾಧಾರಣವಾದಂತಹ ಇಟ್ಟಿಗೆಗಳನ್ನು, ಅಷ್ಟೇ ಭಾರವಾದ್ದು, ಚೀಲದಲ್ಲಿ ಇರಿಸಿದ. ಗುರುಗಳಿಗೆ ಗೊತ್ತಾಗದಂತೆ ಆ ಚೀಲವನ್ನು ನೀಡಿದ. ಯಾತ್ರೆ ಮುಂದುವರಿತು. ಗುರುಗಳು ಅದೇ ರೀತಿ ಚೀಲವನ್ನು ಗಟ್ಟಿಯಾಗಿ ಹಿಡಿದು ಭಯ, ಆತುರತೆ, ಕಾತರತೆಯಿಂದ ಮುನ್ನಡೀತಿದ್ದಾರೆ. ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಿದ್ದಾರೆ, ಮತ್ತೆಷ್ಟು ದೂರ, ಮತ್ತೆಷ್ಟು ದೂರ ಅಂತ ಹೇಳಿ. ಆಗ ಶಿಷ್ಯ ಹೇಳ್ತಾನೆ, ಚಿಂತೆ ಮಾಡಬೇಡಿ, ನಿಮ್ಮ ಭಯದ ಕಾರಣ, ಚಿಂತೆಯ ಕಾರಣವನ್ನು ನಾನು ದೂರ ಮಾಡಿ ಆಯಿತು, ಎಸೆದಾಯಿತು ಅಂತ ಹೇಳಿ. ಗುರುಗಳಿಗೆ ಆಗ ತಕ್ಷಣ ಅರ್ಥವಾಗಲಿಲ್ಲ. ಚೀಲದಲ್ಲಿ ಕೈ ಇಟ್ಟು ನೋಡ್ತಾರೆ, ಚಿನ್ನದ ಗಟ್ಟಿಯ ಸ್ಥಾನದಲ್ಲಿ ಇಟ್ಟಿಗೆಗಳಿವೆ ಅಂತ ಹೇಳಿ. ಒಮ್ಮೆ ನಗುತ್ತಾರೆ, ತಮ್ಮ ಮೇಲೆ ತಾವೇ ನಗ್ತಾರೆ. ಶಿಷ್ಯನಿಗೆ ಹೇಳ್ತಾರೆ, ಇದನ್ನು ಮುಂಚೆನೇ ಹೇಳೋದಲ್ವಾ?
ನಾನು ವ್ಯರ್ಥವಾಗಿ ನೀರು ಕುಡಿದ ಮೇಲೂ ಕೂಡ ಚಿನ್ನದ ಗಟ್ಟಿಗೆ ಹೇಗೆ ಭಯಪಡ್ತಿದ್ನೋ ಹಾಗೆ ಭಯಪಡ್ತಿದ್ದೆ. ವ್ಯರ್ಥವಾಗಿ, ಅನವಶ್ಯಕವಾಗಿ. ಈ ಕಥೆ ನಮಗೇನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಜೀವನದಲ್ಲಿ ಅವಶ್ಯಕತೆಗೋಸ್ಕರನೇ ನಾವು ಚಿಂತೆ ಮಾಡೋದಿಲ್ಲ. ವ್ಯರ್ಥ ಅನವಶ್ಯಕ ವಸ್ತುಗಳಿಗೂ ಕೂಡ ಸಮಯ ಕೊಟ್ಟು ನಮ್ಮ ಶಕ್ತಿಯನ್ನು ವ್ಯರ್ಥ ಮಾಡ್ತೇವೆ. ಅನವಶ್ಯಕ ವಸ್ತು, ಸಂಗತಿ, ವ್ಯಕ್ತಿಗಳ ಕಡೆ ಗಮನ ಕಡಿಮೆ ಮಾಡಿ ಯಾವುದರಿಂದ ನಮ್ಮ ಉತ್ಥಾನವಾಗುತ್ತೋ, ನಮ್ಮ ಜೀವನ ಬೆಳಗುತ್ತೋ, ಬೆಳಕಿನಿಂದ ಜ್ಞಾನದಿಂದ ಕೂಡುತ್ತೋ ಆ ಕಡೆ ಗಮನ ಕೊಡಿ. ಕೊಡ್ತಿರಲ್ಲ? ಸಂತೋಷವಾಗಿ ಬದುಕಿ, ಇನ್ನೊಬ್ಬರಿಗೆ ಉಪಕಾರಕವಾಗಿ ಬದುಕಿ. ಅದಕ್ಕೆ ಮುಂಚೆ ತಾವು ಗಟ್ಟಿ, ಆತ್ಮಸ್ಥೈರ್ಯ, ಧೈರ್ಯ, ಪ್ರಶಾಂತತೆಯಿಂದ ಬದುಕುವುದನ್ನು ಕಲೀರಿ.